ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಹಳೆಯ ಮನೆಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಈ ಹಳೆಯ ಮನೆಗಳಲ್ಲಿ ಕಷ್ಟ ನಷ್ಟಗಳು ಜಾಸ್ತಿ ಆಗಿರ್ತವೆ, ಅಭಿವೃದ್ಧಿ ಇಲ್ದಂಗೆ ಆಗಿರ್ತದೆ. ಅಂಥ ಮನೆಗಳನ್ನು ತೆಗೆದುಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಯನ್ನು ಯಾರು ತೆಗೆದುಕೋಬೇಕು ಅಂತ ಇರ್ತಾರೋ ಹಳೆ ಮನೆಯನ್ನು ತೆಗೆದುಕೊಂಡು ವಾಸ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ ಅಂತೇಳಿ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಮಸೀದಿ ಹತ್ರ ಇರ್ತಕ್ಕಂಥ ಮನೆ ಆಗಿರ್ಬೋದು, ದೇವಾಲಯದ ವಠಾರದಲ್ಲಿರ್ತಕ್ಕಂಥ ಮನೆ ಆಗಿರ್ಬೋದು, ಶಾಪಗ್ರಸ್ತ ಮನೆಗಳಾಗಿರ್ಬೋದು, ಸಿಡಿಲಿನಿಂದ ಬಡಿದ ಮನೆಗಳಾಗಿರ್ಬೋದು, ಕಾಗೆ ಮನೆ ಹೊಕ್ಕಂಥ ಮನೆಗಳಾಗಿರ್ಬೋದು, ಅಥವಾ ಇನ್ನಿತರ ಸುಟ್ಟು ಹೋಗಿರ್ತಕ್ಕಂಥ ಬೆಂಕಿಲಿ ಇನ್ನಿತರ ಸಮಸ್ಯೆಗಳಿರ್ತಕ್ಕಂಥ ಮನೆಗಳನ್ನು ತೆಗೆದುಕೊಂಡಾಗ ಅಂತಹ ಮನೆಗಳಿಂದ ಕಷ್ಟ ನಷ್ಟ ಸಮಸ್ಯೆಗಳಿಗೆ ಒಳಗಾಗ್ತೀರಿ. ಒಂದು ವೇಳೆ ತೆಗೆದುಕೊಂಡ್ರೆ ಏನು ಮಾಡಬೇಕು ಅಂತಂದರೆ, ಆ ಮನೆಯನ್ನು ಪೂರ್ಣವಾಗಿ ಡೆಮಾಲಿಷ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಆಯ ಮಾಡಿಕೊಂಡು ಮುಂದ್ಗಡೆ ಜಾಗ ಇದ್ದರೆ ಆಯಾನ ವಿಸ್ತರಣೆ ಮಾಡಿಕೊಂಡು ಎತ್ತರವನ್ನು ಮಾಡಿಕೊಂಡು ಫೌಂಡೇಶನ್ನ ಮೊದಲಿತ್ತಲ್ಲ ಆ ಮನೆಗಿಂತ ಎತ್ತರವಾದ ಫೌಂಡೇಶನ್ ಮಾಡಿಕೊಂಡು ಸರಿಯಾದ ಆಯಕ್ಕೆ ಆ ಮನೆಯನ್ನು ಕಟ್ಟಿಕೊಳ್ಳಬೇಕಾಗ್ತದೆ. ಒಂದು ವೇಳೆ ಯಾವುದೇ ಕಾರಣಕ್ಕೂ ಆಯವನ್ನು ವಿಸ್ತರಣೆ ಮಾಡೋ ಸಂದರ್ಭದಲ್ಲಿ ಹಿಂದುಗಡೆ ಅಂದರೆ ಮೊದಲಿದ್ದ ಫೌಂಡೇಶನ್ಗೆ ಅಂತ ಹಿಂದುಗಡೆ ಆಯವನ್ನು ವಿಸ್ತರಣೆ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಹಾಗೆಯೇ ಈ ಹಳೆ ಮನೆಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ತುಂಬ ಎಚ್ಚರಿಕೆಯಲ್ಲಿ ಆ ಮನೆಯ ಬಗ್ಗೆ ಸಂಬಂಧಿಸಿದ ವಿಚಾರಗಳನ್ನು ತೆಗೆದುಕೊಂಡು ಸಾಧ್ಯ ಆದರೆ ಆ ಮನೆಯನ್ನು ವಾಸ್ತು ಪ್ರಕಾರ ಆಲ್ಟ್ರೇಷನ್ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮ. ಯಾಕೆಂದರೆ ಬಹುತೇಕ ಮನೆಗಳಲ್ಲಿ ಸರಿಯಾದ ರೀತೀಲಿ ಆಯ ಇರೋದಿಲ್ಲ, ಯಾವುದೋ ರೀತಿ ಕಟ್ಕೊಂಡಿರ್ತಾರೆ, ಯಾವುದ್ಯಾವುದೋ ರೀತಿ ವಿಸ್ತರಣೆ ಮಾಡ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಕಷ್ಟ ನಷ್ಟಗಳಿಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನು ಈ ಹಳೆ ಮನೆಗಳಲ್ಲಿ ಎಲ್ಲ ಒಂದು ಕಡೆ ಬಾತ್ರೂಮ್ ಮಾಡಿರ್ತಾರೆ, ಎಲ್ಲ ಒಂದು ಕಡೆ ಅಡುಗೆ ರೂಮ್ ಮಾಡಿರ್ತಾರೆ, ಮತ್ತೆಲ್ಲೋ ದೇವ್ರ ಮನೆ ಮಾಡಿರ್ತಾರೆ.
ಅದು ಸಹ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಮತ್ತು ಒಂದು ವೇಳೆ ನೀವು ತೆಗೆದುಕೊಂಡಿರ್ತಕ್ಕಂಥ ಒಂದು ಮನೆಗೆ ಕಾಗೆ ಹೊಕ್ಕಿದರೆ ಅಥವಾ ಕಾಗೆ ಮನೆ ಒಳಗಡೆ ಹೋಗಿದರೆ ಅದು ವಿಪರೀತ ಕಷ್ಟ ನಷ್ಟಗಳಿಗೆ ಕಾರಣ ಆಗುತ್ತೆ. ಸಿಡಿಲನ್ನು ಬಡ್ದಿರ್ತಕ್ಕಂಥ ಮನೆ ತೆಗೆದುಕೊಂಡಾಗಲೂ ಸಹ ಆ ಮನೆಯಿಂದ ಅಭಿವೃದ್ಧಿಯನ್ನು ಕಾಣೋಕ್ಕಾಗಲ್ಲ. ಕೆಲವೊಂದು ಮನೆಗಳಲ್ಲಿ ಯಾವುದೋ ಕಾರಣಕ್ಕೆ ಕಲಹಗಳುಂಟಾದಾಗ ಮರ್ಡರ್ ಆದರೆ ಅಂತಹ ಮನೆಗಳಿಂದಲೂ ಅಭಿವೃದ್ಧಿ ಆಗೋದಿಲ್ಲ. ಕೆಲವೊಂದಷ್ಟು ಈ ಮನೆಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಕೆಲವೊಂದಿಷ್ಟು ಮನೆಗಳ ಬಗ್ಗೆ ತಿಳಿಸಿರ್ತೇನೆ. ಯಾವುದೋ ದಿಕ್ಕಲ್ಲಿ ಬಾಗಿಲನ್ನು ಇಟ್ಟಿರ್ತಾರೆ. ಆ ಬಾಗಿಲನ್ನು ಇಟ್ಟ ತಕ್ಷಣದಿಂದ ಅಂದರೆ ಆ ಮನೆಯಿಂದ ಅವರ ವ್ಯವಹಾರ ಮುಳುಗೋಯ್ತು, ಅವರ ಮನೆಯಲ್ಲಿದ್ದಂಥ ಮಗಳು ಎರಡನೇ ಪ್ರೇಮ ವಿವಾಹಕ್ಕೆ ಬಲಿಯಾದಳು, ಇಬ್ಬರ ಮಕ್ಕಳು ಮಾಡ್ತಿರ್ತಕ್ಕಂಥ ವೃತ್ತಿಯೇ ನಿಂತೋಯ್ತು. ಒಳ್ಳೆ ದಿನನಿತ್ಯ ಐದು ಸಾವಿರ ಹತ್ತು ಸಾವಿರ ಲಾಭ ನೋಡ್ತಿತ್ತರು, ಇವತ್ತು ಆ ಮನೆಯೇ ಛಿದ್ರ ಛಿದ್ರ ಆಯಿತು. ಇಂಥ ಹಲವಾರು ವಿಚಾರಗಳನ್ನು ನಾನು ನನ್ನ ಚಾನಲ್ಗಳಲ್ಲಿ ತಿಳಿಸಿದ್ದೇನೆ. ಅವುಗಳನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ವೀಕ್ಷಕರೇ, ನೀವು ಇನ್ನೂ ಒಂದು ರೀತಿಯಲ್ಲಿ ಈ ಮನೆ ತೆಗೆದುಕೋಬೇಕಾದ್ರೆ ಒಳ್ಳೆಯ ಜ್ಯೋತಿಷ್ಯರ ಹತ್ರ ಹೋಗಿ ಆ ಮನೆಯನ್ನು ತೆಗೆದುಕೋಬೇಕೋ ಬೇಡವೋ ಅಂತಕ್ಕಂಥದ್ದಾಗಿ ರಾಶಿ ಪ್ರಶ್ನೆಯಲ್ಲಿ ಕೇಳಿಯೂ ಸಹ ಮುಂದುವರಿಬಹುದು. ನೀವು ಹೋದ ಸಮಯಕ್ಕೆ ಆ ಸಮಯವೇ ಲಗ್ನದ ಸಮಯ ಆಗಿರ್ತತೆ. ಅಲ್ಲಿಂದ ನಾಲ್ಕನೇ ಮನೆ ಯಾವ ಗ್ರಹ ಇರ್ತತೆ, ಸಪೋಸ್ ನಾಲ್ಕನೇ ಮನೆಯಲ್ಲಿ ಗುರು ಇದ್ದರೆ ಅಥವಾ ಬುಧ ಇದ್ದರೆ ಅಥವಾ ಶುಕ್ರ ಇದ್ದರೆ ಅಥವಾ ಚಂದ್ರ ಇದ್ದರೆ ಆ ಮನೆಯನ್ನು ಖರೀದಿ ಮಾಡೋದ್ರಿಂದ ನಿಮಗೆ ಶುಭ ಫಲ ಸಿಗುತ್ತೆ. ಒಂದು ವೇಳೆ ಅಲ್ಲಿ ಪಾಪಗ್ರಹಗಳಾದಂಥ ರಾಹು, ಕೇತು, ಶನಿ ಭಗವಾನರು, ಕುಜ ಇದ್ದರೆ ಆ ಮನೆಯಿಂದ ನಿಮಗೆ ಅಶುಭ ಫಲಗಳು ಸಿಗ್ತವೆ. ಆದ್ದರಿಂದ ಜ್ಯೋತಿಷ್ಯರಲ್ಲಿಯೂ ಆ ಬಗ್ಗೆ ತಿಳ್ಕೊಂಡು ನೀವು ಆ ಮನೆ ತೆಗೆದುಕೋಬೇಡುವ ಅನ್ನೋ ನಿರ್ಧಾರಕ್ಕೆ ಬರ್ಬೋದು. ನೀವು ಹೋದ ಸಮಯಕ್ಕೆ ಆ ಮನೆ ತೆಗೆದುಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋ ಭರವಸೆ ಇದ್ದಾಗ ಆ ಮನೆಯನ್ನು ತೆಗೆದುಕೊಂಬುದು ಉತ್ತಮ. ವೀಕ್ಷಕರೇ, ಈ ವಿಚಾರದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.